ಕಾಗವಾಡ ತಾಲೂಕಿನ ಮೋಳೆ ಗ್ರಾಮದಲ್ಲಿ ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐದುನೂರು ದರ ಘೋಷಣೆ ಮಾಡುವಂತೆ ಒತ್ತಾಯಿಸಿ ರೈತರು ಉಗಾರ ಅಥಣಿ ಮುಖ್ಯ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದ್ರು. ಪ್ರತಿಭಟನೆಯಲ್ಲಿ ಮಾತನಾಡಿದ ರೈತ ಮುಖಂಡ Bharatesh Padnad, ಬೆಳಗಾವಿ ಜಿಲ್ಲೆಯಲ್ಲಿ ಮೂವತ್ತು ಸಕ್ಕರೆ ಕಾರ್ಖಾನೆಗಳು ಇದ್ದು ಅದರಲ್ಲಿ ಎಲ್ಲಾ ಕಾರ್ಖಾನೆಗಳು ರಾಜಕೀಯ ಪಕ್ಷದ ನಾಯಕರ ಒಡೆತನದಲ್ಲಿ ಇವೆ. ಕಳೆದ ಆರು ದಿನಗಳಿಂದ ಗುರ್ಲಾಪುರ ಕ್ರಾಸ್ನಲ್ಲಿ ರೈತರು ರಸ್ತೆ ಮೇಲೆ ಅಹೋರಾತ್ರಿ ಪ್ರತಿಭಟನೆ ಮಾಡುತ್ತಿದ್ದಾರೆ. ಅಲ್ಲಿಗೆ ಒಬ್ಬ ಆಡಳಿತ ಪಕ್ಷದ ಒಬ್ಬ ಶಾಸಕ, ಸಚಿವ ಬಂದು ಸಮಸ್ಯೆ ಆಲಿಸುತ್ತಿಲ್ಲ. ರೈತರು ಕಷ್ಟಪಟ್ಟು ಕಬ್ಬು ಬೆಳೆದು ಕಾರ್ಖಾನೆಗಳಿಗೆ ಕಳುಹಿಸಿದ್ರೂ ಒಂದು ದ್ವಿಚಕ್ರ ವಾಹನ ತೆಗೆದುಕೊಳ್ಳಲು ಆಗುವುದಿಲ್ಲ. ಅದೇ ಸಕ್ಕರೆ ಕಾರ್ಖಾನೆ ಮಾಲೀಕರು ಒಂದು ಕಾರ್ಖಾನೆಯಿಂದ ಇಂದು ಐದು ಕಾರ್ಖಾನೆ ಮಾಡಿದ್ದಾರೆ. ಇದು ರೈತರನ್ನ ಒಡೆದು ಆಳುವ ಮಾರ್ಗವಾಗಿದೆ. ಇದನ್ನ ರೈತರು ಅರ್ಥ ಮಾಡಿಕೊಂಡು ಒಗ್ಗಟ್ಟಿನಿಂದ ಕಬ್ಬು ಕಟಾವು ಮಾಡದೆ ತಾಳ್ಮೆಯಿಂದ ಇರಬೇಕು ಮತ್ತು ಪ್ರತಿ ಟನ್ಗೆ ಮೂರ್ ಸಾವಿರದ ಐದುನೂರು ದರ ನೀಡುವವರೆಗೆ ಪ್ರತಿಭಟನೆಯಿಂದ ಹಿಂದೆ ಸರಿಯುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು.
ಬೆಳಗಾವಿ ಜಿಲ್ಲಾದಾಗ ಮೂವತ್ತು ಶುಗರ್ ಫ್ಯಾಕ್ಟ್ರಿ ಅದಾವ. ಜನಸಂಖ್ಯೆ ಎಷ್ಟೈತಿ? ಆರು ಕೋಟಿ ಜನಸಂಖ್ಯೆ ಐತಿ. ಸರ್ಕಾರ ಆ ಮೂವತ್ತು ಮಂದಿನ ಇದನ್ನ ಮಾಡಕ್ಕಾಗತ್ತು, ಕರೆದು ಕೇಳಕ್ಕಾಗತ್ತು ಅವ್ರಿಗೆ ಸರ್ಕಾರ? ಯಾಕಂದ್ರೆ ಅವ್ರ ಮಾತು ಅವ್ರಿಗೆ ಏನು ಸರ್ಕಾರಕ್ಕೆ ಅವ್ರ ಅವ್ರು ಇನ್ವಾಲ್ವ್ ಅವ್ರ ಅನ್ಸೈತೆ ನನಗಿದು. ಯಾಕಂದ್ರೆ ಬೆಳಗಾವಿ ಡಿಸ್ಟ್ರಿಕ್ಟ್ ಇರೋದು ಮೂವತ್ತು ಸಕ್ಕರೆ ಕಾರ್ಖಾನೆಗಳನ್ನ ಅವ್ರ ಮೂವತ್ತು ಮಂದಿ ಮಾಲಕನ ಕರೆದ ಮೂರು ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ ಕೊಡಲಕ್ಕೆ ಇವ್ರಿಗೆ ಬರುವತ್ತ ಅಂದ್ರೆ ಸರ್ಕ ಕಾರ್ಖಾನೆ ಅವರು ಸರ್ಕಾರ ಜೊತೆ ಸಾಮಿಲ್ ಅದಾರ ಅಂದಂಗೆ ಅರ್ಥ ಆಗ್ತಾರ. ಹಾಂ, ಕೇಳಿ ಕೊಡ್ಬೇಕಲ್ಲ, ಕೇಳ್ಬೇಕಾಗಿತ್ತು. ಈಗ ಇವತ್ತು ಆರನೇ ದಿವಸ ಚಳವಳಿ ಐತಿ ಎಲ್ಲಿ ಗುರ್ಲಾಪುರ ಕ್ರಾಸಿಗೆ. ಇವತ್ತು ಆರು ದಿವಸ ಆದ್ರೂ ಏನಾದ್ರು ಇದನ್ನ ಮುಗುದಿಲ್ಲ, ಧರಣಿ ಮುಗುದಿಲ್ಲ. ಮೂರ್ ಸಾವಿರದ ಆರ್ನೂರು ರೂಪಾಯಿ, ಮೂರ್ ಸಾವಿರದ ಐನೂರು ರೂಪಾಯಿ ತೊಂದತೀರ ಅವ್ರದ್ದು ನಾವು. ಇದಕ್ಕೆ ಎಲ್ಲರೂ ನಮ್ಮ ಊರನ್ನ ಅಂಗಡಿ ಮುಂಗಟ್ಟುಗಳು ಗ್ರಾಮಸ್ಥರು ಎಲ್ಲರೂ ಸಹಕಾರ ಮಾಡ್ಯಾರಿ. ಚೆನ್ನಪ್ಪ ಪೂಜಾರಿ ಅವ್ರ ನೇತೃತ್ವದಲ್ಲಿ ನಾವು ನಡೆಸತ್ತಿದ್ದೀವಿ.
ಕಬ್ಬಿನ ಸಲುವಾಗಿ ಐತಿ ಇದು. ಎಲ್ಲ ಬರೋ ರೀತಿ ಹೋರಾಟ ನಿರಂತರವಾಗಿ ನಡೆದೈತಿ. ಐದರಿಂದ ಆರು ದಿವಸ ಆತು. ಈಗ ನಾವ್ ಎಲ್ಲಾ ರೈತರ ಒಳಗ ಒಂದು ಮನವಿ ಏನಂದ್ರ, ನಮ್ಮ ಶಾಸಕರ, ಮಾಜಿ ಶಾಸಕರ ಬರ್ಲಿ, ಹಾಲಿನ ಬರ್ಲಿ, ಬಂದ ಗಜಿಗೆ ರೈತ ನಾಯಕ ಜೈ ಅತ್ತಾರ. ರೈತ ನಾಯಕರಿಗೆ ಜೈ. ಪೈಲ ಅದನ್ನ ಬಂದ್ ಮಾಡಿ. ಯಾಕಂದ್ರೆ ಈಗ ಇದ್ದದ ಶಾಸಕರಾಗ್ಲಿ, ಮಂತ್ರಿಗಳಾಗ್ಲಿ, ಸರ್ಕಾರ ಆಗ್ಲಿ, ರೈತ ನಾಯಕರ ಅನ್ಸ್ಕೊಳಕ್ ಯಾರು ಅರ್ಹರಿಲ್ಲ, ಯಾರು ಅರ್ಹರಿಲ್ಲ. ಇಲ್ಲಿ ನಮ್ಮ ಇಲ್ಲಿ ಒಂದು ಉದಾಹರಣೆ ಅಂದ್ರ, ನಿನ್ನೆ ಒಂದು ವಾಸ್ತು ಶಾಂತಿಗೆ ಬರ್ಲಾಕ್ ನಮ್ಮ ಎಮ್ ಎಲ್ ಎಗೆ ಟೈಮ್ ಐತಿ, ಹತ್ತನೇ ಎಮ್ ಎಲ್ ಎ ಟೈಮ್ ಐತಿ. ಹತ್ತು ಸಾವಿರ ಗಟ್ಲೆ ರೈತರಲ್ಲಿ ಉಪವಾಸ ಸಾಯಲತ್ತಾರ. ಅಲ್ಲಿ ಬರ್ಲಾಕ ಅವ್ರಿಗೆ ಒಂದು ನಿಮಿಷ ಟೈಮ್ ಇಲ್ಲ. ಅವ್ರ ಅವ್ರ ಅವ್ರು ಹೆಂಗ್ ರೈತ ನಾಯಕರ ಆತಾರ ಅಂತ ನಂದೊಂದು ಒಂದು ಪ್ರಶ್ನೆ ಆಯ್ತು ಎಲ್ಲರಿಗೆ. ಬಂದ ಗಜ ಯಾಕೆ ಕೂಗುದವ್ರಿಗೆ ರೈತ ನಾಯಕರ ಐತೆ ಕೂಗಬಾರ್ದು. ಯಾರು ಇನ್ನು ಮುಂದೆ ಯಾರಿಗೆ ಕೂಗಲ್ಲ. ಹಾ, ಯಾರಿಗೂ ಕೂಗಲ್ಲ. ಅವ್ರು ಬರೇ ಶಾಸಕರ ಆಟ, ರೈತ ನಾಯಕರ ಅಲ್ಲ. ಅದು ಶಾಸಕರು ಹೆಂಗ ಅಂದ್ರ ರೊಕ್ಕ ಕೊಡ್ತಾರು, ನಾವು ಓಟ್ ಹಾಕ್ತೇವೆ ಶಾಸಕರು. ಹಾ, ಈ ಅವ್ರ ಬರ್ಬೇಕಾಗಿತ್ತು. ಅವ್ರ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಅವ್ರ ಬಿಸ್ನೆಸ್ ದಂಡಿಗಿರ್ಲಿ, ಒಬ್ರು ಶಾಸಕರಾಗಿ, ಮಾಜಿ ಶಾಸಕರಾಗಿ ಇಲ್ಲಿ ಬರ್ಬೇಕಾಗಿತ್ತ, ಬರ್ಲಿಲ್ಲ.
ನಿನ್ನೆ ಅವರು ಬಂದಿರಲ್ಲ ಇವತ್ತು.
ಹಾ, ಅದ್ರಲ್ಲೇ ಬಂದ್ರೆ ನಾ ಯಾ- ಮಾಜಿ ಹಾಲಿ ಎಲ್ಲರಿಗೂ ಹೇಳ್ತೀನಿ. ನಾ ರಾಜು ಕಾಗೆ ಅವ್ರ ಹಾಲಿ ಶಾಸಕರವ್ರ, ಕಾಗವಾಡ ರೈತರು ಬಂದ್ ಕಾಗವಾಡ ರೈತರ ಪರವಾಗಿ ಗುರ್ಲಾಪುರ ಕ್ರಾಸ್ನಾಗ ನಡೆದಂತ ಒಂದು ಸ್ಟ್ರೈಕಿಗೆ ಅವ್ರು ಹೋಗಿರಂದ್ರ ನಮ್ಗೆ ಎಲ್ಲರಿಗೆ ನಮ್ಮ ನಾಯಕರ, ನಮ್ಮ ಶಾಸಕರ, ರೈತರ ಸಂಘಟನರು ಅಥವಾ ಒಂದ್ ನಮ್ಗೆ ಅನಿಸ್ತಿತ್ತು. ಈಗ ಅನಿಸ್ವತ್ತದ ಅನಿಸ್ವತ್ತು. ಇದಕ್ಕಾಗಿ ದಯವಿಟ್ಟು ಯಾವ ಶಾಸಕರಿಗೆ ರೈತ ನಾಯಕರು ನಾವು ಅನ್ನಂಗಿಲ್ಲ. ನಾನು ಅನ್ನಂಗಿಲ್ಲ, ನೀವು ಯಾರು ಅನ್ಬೇಡ್ರಿ.
ಈ ವೇಳೆ ರೈತ ಮುಖಂಡರಾದ ಸಿದ್ದಪ್ಪ ಕನಾಳೆ, ಅಶೋಕ್ ಹುಗ್ಗಿ, ಹನುಮಂತ ಸಿದ್ದು ಹವಳೆ, ದುಂಡಪ್ಪ ತುಗುಶೆಟ್ಟಿ, ಮಾಯಪ್ಪ ಮುಂಜೆ, ಗಣಪತಿ ಬನಜೋಡ್, ರವಿ ಬನಜೋಡ್, ಶ್ರೀಶೈಲ್ ಜಂಗಲಗಿ, ವಿಠ್ಠಲ್ ಕೋಳೇಕರ್, ಆದಿನಾಥ್ ಯರಂಡೋಳ್, ರಾಜು ಚೋರ್ಮುಲೆ ಸೇರಿದಂತೆ ಅನೇಕ ರೈತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. Vijay Mahantesh, K M M Kannada news, Kagwad.